ಆರ್ಥಿಕ ಅಭಿವೃದ್ಧಿ ಮತ್ತು ಉಳಿತಾಯ ಉದ್ದೇಶದಿಂದ ಕೇಂದ್ರ ಸರ್ಕಾರ 2023ರಲ್ಲಿ ಮಹಿಳೆಯರಿಗಾಗಿ ಜಾರಿಗೊಳಿಸಿರುವ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರಕ್ಕೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಜಿಲ್ಲೆಯಲ್ಲಿ ಸಾವಿರಾರು ಮಹಿಳೆಯರು ಅಂಚೆ ಕಚೇರಿಯಲ್ಲಿ ಠೇವಣಿ ಖಾತೆ ತೆರೆಯುವ ಉಳಿತಾಯ ಮಾಡುವ ಮೂಲಕ ಬದುಕು ರೂಪಿಸಿಕೊಳ್ಳುತ್ತಿದ್ದಾರೆ. ಎಲ್ಲ ವಯೋಮಾನದ ಮಹಿಳೆಯರು ಕನಿಷ್ಠ 1,000ದಿಂದ 2 ಲಕ್ಷದವರೆಗೆ ಠೇವಣಿ ಮಾಡಬಹುದಾಗಿದ್ದು, ವಾರ್ಷಿಕ 7.5ರಷ್ಟು ಬಡ್ಡಿ ಪಡೆಯಬಹುದಾಗಿದೆ. ದೂರದರ್ಶನದೊಂದಿಗೆ ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆಯಡಿ ಖಾತೆ ತೆರೆದಿರುವ ಗಂಗಮ್ಮ 2 ಲಕ್ಷ ರೂಪಾಯಿ ಠೇವಣಿ ಮಾಡಿದ್ದು, 2 ವರ್ಷಕ್ಕೆ 32,000 ರೂಪಾಯಿ ಬಡ್ಡಿ ಪಡೆಯುತ್ತಿರುವುದಾಗಿ ತಿಳಿಸಿದರು.
ಮತ್ತು 32,000 ಬರುತ್ತೆ 2 ವರ್ಷಕ್ಕೆ ಒಂದು ಸರಿ. ಅದಕ್ಕೇ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮಗಳ ಹೆಸ್ರಿಗೂ ಮಾಡಿಸ್ತೀವಿ. ವರ್ಷಕ್ಕೆ 8,000 ಅಂತ ಬರುತ್ತೆ ಸರ್. 2 ವರ್ಷಕ್ಕೆ 16,000 ಬರುತ್ತೆ 1 ಲಕ್ಷಕ್ಕೆ.
ಮತ್ತೋರ್ವ ಖಾತೆದಾರರಾದ ಗೀತಾಂಜಲಿ, ಮನೆಯ ಮೂವರು ಸದಸ್ಯರು ಖಾತೆ ತೆರೆದಿದ್ದು ಉತ್ತಮ ರೀತಿಯಲ್ಲಿ ಬಡ್ಡಿ ಪಡೆಯುತ್ತಿದ್ದೇವೆ ಎಂದರು.
ಮಹಿಳಾ ಸಮ್ಮಾನಿಂದು ಉಳಿತಾಯದ್ದು ಇಟ್ಟಿದ್ದೀವಿ. ಅದರಲ್ಲಿ ತುಂಬ ಚೆನ್ನಾಗಿ ಬಡ್ಡಿ ಬರುತ್ತೆ, 7.5 ಬರುತ್ತೆ. ಹಾಗಾಗಿ ನಾವಿಲ್ಲಿ ನಮ್ಮ ಮಗಳದು ಮತ್ತು ನಮ್ಮ ಅತ್ತೆಯದು ಎಲ್ಲರದು ಹೂಡಿಕೆ ಮಾಡಿದ್ದೀವಿ. ಇದರಲ್ಲಿ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೋಸ್ಕರ ಮಾಡಿರೋ ಸ್ಕೀಮ್ ಇದು, ತುಂಬ ಚೆನ್ನಾಗಿದೆ ಸರ್.
ಇನ್ನೋರ್ವ ಮಹಿಳೆ ಉಮಾ 50,000 ರೂಪಾಯಿ ಠೇವಣಿ ಇಟ್ಟಿದ್ದು ಆಕರ್ಷಕ ರೀತಿಯಲ್ಲಿ ಬಡ್ಡಿ ನೀಡುತ್ತಿದ್ದಾರೆ. ಇದರಿಂದ ಹಲವು ಸಂದರ್ಭಗಳಲ್ಲಿ ಆರ್ಥಿಕ ಚಟುವಟಿಕೆ ಕೈಗೊಳ್ಳಲು ಅನುಕೂಲವಾಗಿದೆ ಎಂದರು.
ಹೆಚ್ಚು ಬಡ್ಡಿ ಸಿಗ್ತಾ ಇದೆ. 8,011 ರೂಪಾಯಿ ಬಡ್ಡಿ ಸಿಗ್ತಾ ಇದೆ. ಭಾಳ ಅನುಕೂಲವಾಗಿದೆ ಈ ಸ್ಕೀಮು. ನಾವು 50,000 ಇಟ್ಟಿದ್ದೀವಿ. ಈಗ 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 ಕ್ಲೋಸ್ ಆಗ್ತಾ ಬರ್ತಾ ಇದೆ ನಮ್ಮದು. 2 ವರ್ಷ ಆಗ್ತಾ ಇದೆ. ಈಗ ಅಮೌಂಟ್ನ ಬಿಡಿಸ್ತಾ ಇದ್ದೀವಿ.
ಚಿತ್ರದುರ್ಗ ವಿಭಾಗದ ಅಂಚೆ ಅಧೀಕ್ಷಕರಾದ ಕೆಆರ್ ಉಷಾ, ಈ ಯೋಜನೆಯಡಿ 22 ತಿಂಗಳಲ್ಲಿ 4,687 ಮಹಿಳೆಯರು ಉಳಿತಾಯ ಖಾತೆ ತೆರೆದಿದ್ದಾರೆ. 2025ರ ಮಾರ್ಚ್ 31ರವರೆಗೂ ಯೋಜನೆಯಡಿ ಉಳಿತಾಯ ಖಾತೆ ತೆರೆಯಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಅಂಚೆ ವಿಭಾಗದಿಂದ 22 ತಿಂಗಳಲ್ಲಿ ಸುಮಾರು 4687ಕ್ಕೂ ಹೆಚ್ಚು ಖಾತೆಗಳನ್ನು ತೆರೆಯಲಾಗಿದೆ. 2015 ಮಾರ್ಚ್ 25 ಮಾರ್ಚ್ 31ರವರೆಗೆ ಕಾಲಾವಕಾಶ ಇದ್ದು, ಮಹಿಳೆಯರು ಖಾತೆ ತೆರೆಯುವ ಮೂಲಕ ಹೆಚ್ಚೆಚ್ಚು ಹೂಡಿಕೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.